ನಮಸ್ಕಾರ. ಪ್ರತಿ 10 ವರ್ಷಕ್ಕೊಮ್ಮೆ ದುಡ್ಡಿನ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ, ವಾಹನದ ವಿಚಾರದಲ್ಲಿ ಭಾರಿ ಬದಲಾವಣೆ ಆಗುವ ರಾಶಿ ನಕ್ಷತ್ರಗಳು ಯಾವುವು? ಈ ಪ್ರತಿ 10 ವರ್ಷದಲ್ಲಿ ನೀವು ದುಡ್ಡನ್ನ ಗಳಿಸಿರ್ಬೋದು ಅಥವಾ ದುಡ್ಡನ್ನ ಕಳ್ಕೊಂಡಿರ್ಬೋದು, ಲಾಸ್ ಆಗಿರ್ಬೋದು, ಆಸ್ತಿನ ಮಾಡಿರ್ಬೋದು, ಆಸ್ತಿ ಗಳಿಸಿರ್ಬೋದು ಅಥವಾ ಆಸ್ತಿನ ಕಳ್ಕೊಳ್ಳುವ ಪರಿಸ್ಥಿತಿ ಬರುವ ರಾಶಿ ನಕ್ಷತ್ರಗಳು. ವಾಹನಗಳು ಟೂ ವೀಲರ್ ಆಗ್ಬೋದು, ಫೋರ್ ವೀಲರ್ ಆಗ್ಬೋದು, ಬಸ್ಸು, ಲಾರಿ, JCB, truck, Tata ಎಸಿಗಳು ಏನೇ ಮಾಡ್ಕೊಂಡಿರ್ತೀರ, 10 ವರ್ಷದಲ್ಲಿ ಗಳಿಸಿರ್ತೀರ, ಇನ್ನು 10 ವರ್ಷದಲ್ಲಿ ಮಾರಾಟ ಮಾಡುವ ಪರಿಸ್ಥಿತಿ ಬರಬಹುದು. ಈ 10 ವರ್ಷ ಅಂತಂದರೆ ಡಿಕೇಡ್ ಇಯರ್ಸ್ ಅಂತೀವಿ ಇಂಗ್ಲೀಷ್ನಲ್ಲಿ. ಈ ಡಿಕೇಡ್ ಇಯರ್ಸು ಈ ರಾಶಿ ನಕ್ಷತ್ರಗಳಿಗೆ ಜೀವನದಲ್ಲಿ ಭಾರಿ ಬದಲಾವಣೆಗಳು ತಂದು ಒಡ್ಡುತ್ತೆ. ಈ ಮದುವೆ ಜೀವನದ ವಿಚಾರದಲ್ಲೂ ಅಷ್ಟೇ, ಮದುವೆ ಜೀವನದ ವಿಚಾರದಲ್ಲೂ ಅಷ್ಟೇ, ಸಂಸಾರದ ಜೀವನದ ವಿಚಾರದಲ್ಲೂ ಅಷ್ಟೇ. ನೋಡ್ಕೊಳ್ಳಿ ನೀವು ಬೇಕಿದ್ರೆ. ಇದು ನಿಮಗೆ ಕರೆಕ್ಟಾಗಿ 20ನೇ ವರ್ಷ ಆದ ನಂತರ, 20 ವರ್ಷದಿಂದ ಕೌಂಟು ಲೆಕ್ಕ, 20ರಿಂದ 30 ವರ್ಷಕ್ಕೆ ಒಂದು ಬದಲಾವಣೆ, 30ರಿಂದ 40 ವರ್ಷಕ್ಕೆ ಒಂದು ಬದಲಾವಣೆ, 40ರಿಂದ 50 ವರ್ಷಕ್ಕೊಂದು ಬದಲಾವಣೆ, 50ರಿಂದ 60 ವರ್ಷಕ್ಕೊಂದು ಬದಲಾವಣೆ, 60ರಿಂದ 70 ವರ್ಷಕ್ಕೊಂದು ಬದಲಾವಣೆ. ಈ ರೀತಿ ಡಿಕೇಡ್ ಇಯರ್ಸಲ್ಲಿ ವಿಪರೀತ ದುಡ್ಡು ಗಳಿಸಿರ್ತೀರ, ಇಲ್ಲ ವಿಪರೀತ ದುಡ್ಡನ್ನ ಲಾಸ್ ಕಳ್ಕೊಂಡಿರ್ತೀರ, ಸಾಲಗಳು ಮಾಡ್ಕೊಂಡಿರ್ತೀರ, ಇಲ್ಲ ಆಸ್ತಿಗಳು ಮಾಡಿರ್ತೀರ, ಇಲ್ಲ ಆಸ್ತಿ ಲಾಸ್ ಮಾಡ್ಕೊಂಡಿರ್ತೀರ. ಗಂಡ ಹೆಂಡತಿ ವಿಚಾರದಲ್ಲಿ ಜಗಳ ಕಲಹ ಇರ್ಬೋದು, ಒಂದನೇ ಮದುವೆ ಇರ್ಬೋದು, ಎರಡನೇ ಮದುವೆ ರಿಲೇಟೆಡ್ಸ್ ಇರ್ಬೋದು. ಈ ರೀತಿ ಈ ಒಂದು ಭಾರಿ ಬದಲಾವಣೆ ಆಗುವ ರಾಶಿ ನಕ್ಷತ್ರಗಳು ಯಾವ್ಯಾವಪ್ಪ ಅಂದರೆ, ವೃಷಭ ರಾಶಿಯವರಿಗೆ, ಎರಡನೇದು ಕನ್ಯಾ ರಾಶಿಯವರಿಗೆ, ಮೂರನೇದು ತುಲಾ ರಾಶಿಯವರಿಗೆ, ನಾಲ್ಕನೇದು ಮಕರ ರಾಶಿಯವರಿಗೆ, ಐದನೇದು ಕುಂಭ ರಾಶಿಯವರಿಗೆ, ಆರನೇದು ಮೀನ ರಾಶಿಯವರಿಗೆ. ಈ ಒಂದು ರಿಲೇಟೆಡ್ಸು ಖಂಡಿತವಾಗ್ಲೂ ಈ ರಾಶಿ ವೈಸ್ ನಾನು ಹೇಳ್ತಿರೋದು, ನಕ್ಷತ್ರದ ವೈಸ್ ಅಲ್ಲ. ಈ ರೀತಿ ಎವ್ರಿ ಡಿಕೇಡ್ ಇಯರ್ಸ್ 10 ವರ್ಷಕ್ಕೊಮ್ಮೆ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಮೆಲುಕು ಹಾಕ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ನಮಸ್ಕಾರ.